ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಕರ್ಣ ಸಾಹಿತ್ಯಾಳಿಗೆ ನೀನು ಮತ್ತೆ ಮದುವೆ ಆಗಬಾರ್ದು, ಅದರಿಂದ ನಿನ್ನ ತಂದೆ ಕೋಮಾದಲ್ಲಿರೋರು ಸಾಯ್ಬೇಕು, ಅದೇ ಅವರ ಕೊನೆ ಆಸೆ ಅಲ್ವಾ, ಅದು ಈಡೇರಬಾರ್ದು, ನನಗೆ ಅವಮಾನ ಮಾಡಿದವರ ಕನಸು ಈಡೇರಬಾರ್ದು, ನೀವು ಮದುವೆ ಆಗೋದಿಲ್ಲ ಅಂತ ನಿಮ್ಮ ಅಮ್ಮನ ಸಮಾಧಿ ಮೇಲೆ ಪ್ರಮಾಣ ಮಾಡಿದರೆ ನಾನು ನಿಮ್ಮ ಲೈಫಿಂದ ದೂರ ಹೋಗ್ತೇನೆ ಅಂತ ಸಾಹಿತ್ಯಳಿಗೆ ಹೇಳ್ತಾನೆ. ಆವಾಗ ಸಾಹಿತ್ಯ ಅಮ್ಮನ ಸಮಾಧಿ ಮೇಲೆ ಪ್ರಮಾಣವನ್ನ ಮಾಡದೆ ತನ್ನ ತಂದೆಯನ್ನ ಉಳಿಸೋದಕ್ಕೋಸ್ಕರ ತಾನು ಮದುವೆ ಆಗೇ ಆಗ್ತೇನೆ ಅಂತ ಕರ್ಣನಿಗೆ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅವಳು ಹೋದ ನಂತರ ಕರ್ಣ ಸಾಹಿತ್ಯ ಅಮ್ಮನ ಸಮಾಧಿ ಬಳಿ ಕುಳಿತು ಹೇಳ್ತಾನೆ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಅಮ್ಮ, ಸಾಹಿತ್ಯ ಮತ್ತೆ ವಿಶ್ವ ಅವರು ನಿಮ್ಮನ್ನ ಎದೆಯಲ್ಲಿಟ್ಕೊಂಡು ಪೂಜಿಸ್ತಾ ಇದ್ದಾರೆ, ನೀವು ಕೂಡ ಅವ್ರ ಜೊತೆನೇ ಇದ್ದೀರಾ ಅಂತ ನನಗೆ ಗೊತ್ತು, ಆದ್ರೆ ನಿಮ್ಮ ಮಗಳ ಮನಸ್ಸನ್ನ ಇವಾಗ ನೋಯಿಸದೆ ನಂಗೆ ಬೇರೆ ದಾರಿ ಇಲ್ಲ. ಈ ಥರ ಆದರೂ ಮತ್ತೆ ಅವ್ರ ಮದುವೆ ಆದ್ರೆ ವಿಶ್ವ ಅವರಿಗೆ ಸಮಾಧಾನ ಸಿಗುತ್ತೆ, ಅವರು ಕೋಮಾದಿಂದ ಹೊರ ಬರ್ತಾರೆ, ಅದಕ್ಕೋಸ್ಕರ ನಾನು ಈ ತರ ಮಾಡ್ದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅಲ್ಲಿಂದ ಹೋಗ್ತಾ ಇದ್ದ ಸಾಹಿತ್ಯ ತಲೆ ಸುತ್ತಿ ಬಂದು ಬಿದ್ದು ಬಿಡ್ತಾಳೆ. ಅಷ್ಟೊತ್ತಿಗೆ ಕರ್ಣ ಸಮಾಧಿ ಬಳಿ ಹೇಳ್ತಾ ಇರ್ತಾನೆ, ಯಾವುದೇ ಕಾರಣಕ್ಕೂ ನಿಮ್ಮ ಮಗಳಿಗೆ ರಕ್ಷಣೆಯನ್ನ ನಾನು ಕೊಡ್ತೇನೆ, ಅವಳಿಗೆ ಯಾವುದೇ ರೀತಿಯ ಸಮಸ್ಯೆ ಬರದಾಗೆ ನಾನು ನೋಡ್ಕೊಳ್ತೇನೆ, ಇದು ನಾನು ಮಾಡ್ತಿರೋ ಪ್ರಾಮಿಸ್ ಅಂತ ಸಮಾಧಿ ಬಳಿ ಪ್ರಾಮಿಸ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಾಹಿತ್ಯ ತಲೆ ಸುತ್ತಿ ಬಿದ್ದಿರ್ತಾಳೆ.